Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಭಾಗ ಒಂದರಿಂದ ಭಾಗ ಐದರ ತನಕ ಯಾರೆಲ್ಲ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಭಾಗ ಆರು. ಹೀಗೆ ದಿನಗಳು ಉರುಳುತ್ತಿದ್ದವು. ಅನನ್ಯ ಕಾಲೇಜು ಮುಗಿಯಲು ಕೇವಲ ಕೆಲವು ವಾರ ಬಾಕಿ ಇದ್ದವು. ಸಿರಿ ಅನನ್ಯಾಗೆ ಡೌಟ್ ಬರದೆ ಅರ್ಜುನ್ ಬಗ್ಗೆ ಎಲ್ಲ ವಿಷಯ ವಿಚಾರಿಸಿಕೊಳ್ಳುತ್ತಿದ್ದಳು. ಮೊದಮೊದಲು ಅನನ್ಯಾಗೆ ಏನೂ ಅನಿಸದೇ ಇದ್ದರೂ ಯಾವಾಗೂ ಟಾಪಿಕ್ ಅರ್ಜುನ್ ವಿಷಯಕ್ಕೆ ಬಂದು ನಿಂತಾಗ ಸಿರಿ ಮೇಲೆ ಡೌಟ್ ಬಂತು ಅನನ್ಯಾಗೆ. ಪರವಾಗಿಲ್ಲ, ಇವಳು ನಮ್ಮ ಅತ್ತಿಗೆ ಆಗೋ ಎಲ್ಲ ಲಕ್ಷಣಗಳೂ ಕಾಣಿಸ್ತಾ ಇದ್ದಾವೆ, ಚೆನ್ನಾಗಿರುತ್ತೆ ಹಾಗೆ ಆದ್ರೆ. ಮನಸ್ಸಿನಲ್ಲೇ ಸಿರಿಯಳನ್ನು ಅರ್ಜುನ್ ಪಕ್ಕ ಊಹಿಸಿಕೊಂಡು ಇಬ್ಬರ ಜೋಡಿ ಹೇಳಿ ಮಾಡಿಸಿದ ಥರ ಇರುತ್ತೆ. ಸಿರಿ ದೊಡ್ಡಮ್ಮ ದೊಡ್ಡಪ್ಪನ ಚಂದ ನೋಡ್ಕೋತಾಳೆ, ಒಳ್ಳೆ ಹುಡುಗಿ ಅಂತ ಏನೇನೋ ಯೋಚನೆ ಮಾಡಿ ಈ ವಿಷಯದಲ್ಲಿ ಸಿರಿಗೆ ಸಹಾಯ ಮಾಡಲು ನಿರ್ಧಾರ ಮಾಡಿದಳು. ಇತ್ತ ಸಾಗರ್ ಏನಾದರೂ ಅನನ್ಯಾಳನ್ನು ಅವನ ಪ್ರೀತಿಯ ಬಗ್ಗೆ ಕೇಳಿದರೆ ದಿನಾ ಒಂದೊಂದು ಕಾರಣ ಕೊಟ್ಟು ತಪ್ಪಿಸಿಕೊಳ್ಳುತ್ತಿದ್ದಳೇ ಹೊರತು ಸರಿಯಾದ ನಿರ್ಧಾರ ಹೇಳುತ್ತಿರಲಿಲ್ಲ. ಸಾಗರ್ ಮಾತ್ರ ಯಾಕೆ ಅವಳು ಈ ಥರ, ನಿಜವಾಗಿಯೂ ಇವಳಿಗೆ ಇಷ್ಟ ಇಲ್ಲ ಅಂದ್ರೆ ಡೈರೆಕ್ಟಾಗಿ ಹೇಳ್ಬಿಡಬಹುದು ಅಲ್ವಾ? ಆದರೆ ಇವಳು ಏನೂ ಹೇಳಲ್ಲ. ಪರವಾಗಿಲ್ಲ ಕಣೆ, ನೀನು ಯಾವಾಗ ಹೇಳಿದ್ರೂ ಓಕೆ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ನಿನ್ನ ಈ ವಿಷಯದಲ್ಲಿ ಕೆದಕಿ ನಿನ್ನ ಎಕ್ಸ್ಪ್ರೆಷನ್ ನೋಡೋದೇ ಬಲು ಚಂದ ಅಂತ ಮನದಲ್ಲೇ ಹೇಳಿಕೊಂಡು ಖುಷಿ ಪಡುತ್ತಿದ್ದ. ಹೀಗೆ ದಿನ ಹೊರಳುತ್ತಿದ್ದಾಗ ಅನನ್ಯ ಕಾಲೇಜ್ ಮುಗಿಯುವ ಹಂತದಲ್ಲಿತ್ತು. ಆಗ ಎಕ್ಸಾಮ್ಸ್ಗೆ ಮುಂಚೆ ಅವರಿಗಾಗಿ ಅವರ ಜೂನಿಯರ್ಸ್ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದರು. ಅದಕ್ಕೆ ಹುಡುಗಿಯರು ಕಡ್ಡಾಯವಾಗಿ ಸೀರೆ ಹಾಕ್ಲೇಬೇಕು, ಹುಡುಗರು ಫಾರ್ಮಲ್ಸ್ ಹಾಕಿಕೊಂಡು ಬರಬೇಕಿತ್ತು. ಇತ್ತ ಸಿರಿಗೆ ಸೀರೆ ಉಟ್ಟಲು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಗೊತ್ತು ಅಲ್ವಾ ಯಾಕೆ ಅಂತ? ಅವಳಿಗೆ ಪೂಜೆ ಸಮಯದಲ್ಲಿ ಸೀರೆ ಹಾಕಿದಾಗಲೇ ಸಾಕ್ ಸಾಕಾಗಿತ್ತು ಅದಕ್ಕೆ. ಆದರೆ ನಮ್ಮ ಬಾಯಬಡಿಕೆ ಪೂಜಾ ಬೇಕು ಅಂತ ಅವಳನ್ನು ಬಿಡದೆ ಒತ್ತಾಯ ಮಾಡಿ ಸೀರೆ ಹಾಕಲು ಒಪ್ಪಿಸಿದ್ದಳು. ಅಂತೂ ಇಂತೂ ಸಮಾರಂಭದ ದಿನ ಎಲ್ಲರೂ ಸೀರೆ ಉಟ್ಟು ಕಾಲೇಜ್ ಹೋಗಲು ಸಿದ್ಧರಾದರು. ಅನನ್ಯ ಬಿಳಿ ಬಣ್ಣದ ಅಲ್ಲಲ್ಲಿ ಗೋಲ್ಡನ್ ಚುಕ್ಕೆ ಹಾಗೂ ಪಿಂಕ್ ಬಾರ್ಡರ್ ಇರುವ ಸೀರೆ ಹಾಕಿ ಅದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಹಾಕಿಕೊಂಡು ಅದಕ್ಕೆ ಒಪ್ಪುವಂತಹ ದೊಡ್ಡದಾದ ಜುಮುಕಿ ಹಾಕಿದ್ದಳು. ಕತ್ತಿಗೆ ಸಿಂಪಲ್ ಆಗಿ ಒಂದೆಳೆಯ ಬಂಗಾರದ ಚೈನ್ ಹಾಕಿ ಮುಖಕ್ಕೆ ತೆಳುವಾಗಿ ಮೇಕಪ್ ಮಾಡಿಕೊಂಡಿದ್ದಳು. ಕೂದಲು ಹಾಗೇ ಸ್ವಲ್ಪ ಹಿಂದಕ್ಕೆ ತೆಗೆದು ಅದಕ್ಕೆ ಕ್ಲಿಪ್ ಹಾಕಿ ಹಾಗೇ ಇಳಿಬಿಟ್ಟಿದ್ದಳು. ಅಂತೂ ಇಂತೂ ತುಂಬ ಮುದ್ದಾಗಿ ಕಾಣ್ತಾ ಇದ್ದಳು. ಚಂದ ರೆಡಿ ಆಗಿ ಸಿರಿಗಾಗಿ ಕಾಯುತ್ತಾ ಹಾಲ್ನಲ್ಲಿ ಸೋಫಾದ ಮೇಲೆ ಕುಳಿತಿದ್ದಳು. ಹಾಗೆ ಕಾಯ್ತಾ ಇದ್ದಾಗ ಮನೆಯ ಮುಂದೆ ಕಾರ್ ಒಂದು ನಿಂತು ಜೋರಾಗಿ ಹಾರನ್ ಮಾಡಲು ಶುರು ಮಾಡಿತು.
ಅನನ್ಯ ಯಾರಪ್ಪ ಇವಾಗ ನೋಡೋಣ ಅಂತ ಹೊರಗಡೆ ಹೋದಳು. ಅಲ್ಲಿ ಸಾಗರ್ ಕಾರ್ ನಿಂತಿತ್ತು. ಡ್ರೈವಿಂಗ್ ಸೀಟ್ನಲ್ಲಿ ಸಾಗರ್ ಕುಳಿತಿದ್ದ. ಪಕ್ಕದ ಸೀಟ್ನಲ್ಲಿ ಕುಳಿತ ಸಿರಿ ಕಾರ್ನಿಂದ ಇಳಿದು, ಅನನ್ಯ ಬಾ, ಲೇಟ್ ಆಗ್ತಿದೆ, ನಿನಗೆ ಈ ಸೀರೆಯಲ್ಲಿ ಸ್ಕೂಟಿ ಓಡಿಸಲು ಆಗಲ್ಲ ಅಂತ ಅಮ್ಮ ಇವನಿಗೆ ನಮ್ಮಿಬ್ಬರನ್ನು ಡ್ರಾಪ್ ಮಾಡಲು ಹೇಳಿದ್ರು, ಬಾ ಬೇಗ ಹೋಗೋಣ ಅಂತ ಹೇಳಿದಳು. ಅನನ್ಯ ಸರಿ ಬಂದೆ, ಒಂದ್ ನಿಮಿಷ ಅಂತ ಮನೆ ಒಳಗಡೆ ಹೋಗಿ ಕೋಕಿಲ ಅವರಿಗೆ ಹೇಳಿ, ಥು ಇವರು ಯಾಕಪ್ಪ ಬಂದ್ರು, ಇವಳು ಮೊದಲೇ ಹೇಳಿದ್ರೆ ನಾನು ಅಪ್ಪಗೆ ಆದರೂ ಹೇಳ್ಬಹುದಿತ್ತು ಡ್ರಾಪ್ ಮಾಡಿ ಅಂತ. ಈ ಸಿರಿ ಯಾವಾಗ್ಲೂ ಹಾಗೆ ಏನೂ ಹೇಳಲ್ಲ, ಒಂದೇ ಸರಿ ಡಿಸೈಡ್ ಮಾಡ್ತಾಳೆ, ಈಗೇನ್ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು ಅಂತ ಅವಳಿಗೆ ಅವಳೇ ಹೇಳಿಕೊಂಡು ನಿಧಾನವಾಗಿ ಬರುತ್ತಿದ್ದಳು. ಅದನ್ನು ಕಂಡ ಸಿರಿ, ಲೇ ಅನನ್ಯ, ಇವತ್ತಿಗೆ ಬರ್ತೀಯಾ ಇಲ್ವಾ? ನಿಂಗೇನು ಹುಡುಗ ನೋಡಕ್ ಬಂದಿಲ್ಲ, ಬೇಗ ಬಾ, ಅದೇನು ಅಷ್ಟು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿ ಒಂದ್ಸರಿ ಅವಳನ್ನ ಅಡಿಯಿಂದ ಮುಡಿಯವರೆಗೂ ನೋಡಿ ಸಾಗರ್ ಕಡೆ ನೋಡಿ ಮನಸ್ಸಲ್ಲೇ ಇವತ್ತು ಸತ್ತ ಇವನು ಅಂತ ಹೇಳಿ ನಗಾಡಿಕೊಂಡು, ಅನನ್ಯ ಸೂಪರ್ಬಾಗಿ ಕಾಣ್ತಾ ಇದೀಯಾ, ಸೇಮ್ ಗೊಂಬೆ ಥರ ಅಂದಳು. ಇತ್ತ ಸಾಗರ್, ಅವಳು ಏನು ಯೋಚನೆ ಮಾಡ್ಕೊಂಡು ಬರ್ತಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲ, ಸಿರಿಯನ್ನು ನೋಡಿ ನೀನೇನು ಅವಳಿಗೆ ಇವಾಗ ಗೊಂಬೆ ಥರ ಕಾಣ್ತಾ ಇದೀಯಾ ಅಂತ ಹೇಳೋದು, ಅವಳು ನಿಜವಾಗ್ಲೂ ಗೊಂಬೆನೆ ಅಂದುಕೊಂಡು ಅನನ್ಯಾಳನ್ನು ನೋಡುತ್ತಾ ಇದ್ದ. ಅನನ್ಯ ಸಿರಿಯನ್ನು ನೋಡಿದಾಗ ಅವಳು ಸಹ ಬಿಳಿ ಸೀರೆಗೆ ಗೋಲ್ಡನ್ ಕಲರ್ ಬಾರ್ಡರ್ ಇರುವ ಸೀರೆ ಹಾಕಿ, ಗೋಲ್ಡನ್ ಕಲರ್ ಬ್ಲೌಸ್ ಹಾಕಿ, ಅದಕ್ಕೆ ಒಪ್ಪುವಂತಹ ಸರ ಬಳೆ ಹಾಕಿ, ಕೂದಲನ್ನು ಹಾಗೆ ಬಿಟ್ಟು ತುಂಬ ಕ್ಯೂಟ್ ಆಗಿ ಕಾಣ್ತಾ ಇದ್ದಳು. ಅನನ್ಯ ಈ ಮಾತನ್ನೇ ಸಿರಿಗೆ ಹೇಳಿದಳು. ಆಗ ಸಾಗರ್, ಹಲೋ ಮೇಡಮ್, ನೀವಿಬ್ಬರೂ ಇವತ್ತು ಇಲ್ಲೇ ಯಾರು ಚೆನ್ನಾಗಿದ್ದಾರೆ ಯಾರು ಚೆನ್ನಾಗಿಲ್ಲ ಅಂತ ಮಾತಾಡೋ ಪ್ರೋಗ್ರಾಮ್ ಇದ್ರೆ ಪ್ಲೀಸ್ ಹೇಳಿ, ನಾನು ಹೋಗ್ತೀನಿ, ನನಗೆ ಆಫೀಸ್ನಲ್ಲಿ ವರ್ಕ್ ಇದೆ ಅಂತ ಕಿಚಾಯಿಸಿದನು. ಅದಕ್ಕೆ ಮುನಿಸಿಕೊಂಡ ಸಿರಿ ಕಾರ್ ಹತ್ತಿ ಇಬ್ಬರೂ ಹಿಂದೆ ಸೀಟ್ನಲ್ಲಿ ಕುಳಿತರು. ಕಾರ್ನಲ್ಲಿ ಹೋಗುವಾಗ ಇಬ್ಬರು ಅಂದು ನಡೆಯಲಿರುವ ಪ್ರೋಗ್ರಾಂ ಬಗ್ಗೆ ಮಾತಾಡುತ್ತಾ ಇದ್ದರೆ ಇತ್ತ ಸಾಗರ್ ಮಾತ್ರ ಅನನ್ಯಾಳನ್ನೇ ಕದ್ದು ಮುಚ್ಚಿ ನೋಡುತ್ತಿದ್ದ. ಮನಸ್ಸಿನಲ್ಲೇ, ಯಪ್ಪ ಇವಳು ಯಾಕೆ ಹೀಗೆಲ್ಲ ರೆಡಿ ಆಗೋದು, ಇವತ್ತು ನನ್ನ ಕೊಲೆ ಮಾಡಬೇಕು ಅಂತ ಬಂದಂಗಿದೆ ಅಂತ ಎದೆಯ ಮೇಲೆ ಕೈ ಆಡಿಸುತ್ತಾ ಅಂದುಕೊಂಡನು. ಹೀಗೆ ಮಾತಾಡುತ್ತಾ ವಿಷಯ ಏನೋ ಪೂಜಾ ಬಗ್ಗೆ ಬಂದು ಅವಳ ಬಗ್ಗೆ ನೆನಪಿಸಿಕೊಂಡು ಜೋರಾಗಿ ನಗುತ್ತಿದ್ದರು. ಅನನ್ಯ ನಗುತ್ತಿರುವುದನ್ನು ಮಿರರ್ನಲ್ಲಿ ಕಂಡ ಸಾಗರ್, ಹೋ ದೇವರೇ, ಇವತ್ತು ನಾನು ಆಫೀಸ್ನಲ್ಲಿ ವರ್ಕ್ ಮಾಡಿದ ಹಾಗೆ ಅಂದುಕೊಂಡನು. ಅವಳು ನಗುವಾಗ ಅವಳ ಜುಮುಕಿ ಅವಳ ಕೆನ್ನೆಯನ್ನು ಮುತ್ತು ಇಡುತ್ತಿತ್ತು. ಅದನ್ನು ಕಂಡ ಸಾಗರ್, ಛೆ, ಆ ಜುಮುಕಿಗೆ ಇರೋ ಭಾಗ್ಯ ಕೂಡ ನಂಗಿಲ್ಲ, ಅದ್ಯಾವಾಗ ಅದೃಷ್ಟ ಸಿಗುತ್ತೋ ನನಗೆ ಅಂತ ಯೋಚನೆ ಮಾಡುತ್ತಾ ಬೇಕಂತಲೇ ಕಾರ್ ನಿಧಾನವಾಗಿ ಓಡಿಸುತ್ತಿದ್ದ. ಅದನ್ನು ಕಂಡ ಸಿರಿ ಕೆಮ್ಮುವಂತೆ ನಾಟಕ ಆಡಿದಳು. ಇದು ಅನನ್ಯ ಗಮನಕ್ಕೆ ಬಂದರೂ ಏನೂ ಮಾತನಾಡದೆ ಏನೂ ನಡೆದೇ ಇಲ್ಲ ಎನ್ನುವಂತೆ ಕುಳಿತಳು. ಆಗ ಸಿರಿ, ಲೇ ಅನನ್ಯ, ಯಾಕೋ ಇವತ್ತು ನಮ್ಮ ಕಾಲೇಜ್ ನಮ್ಮ ಮನೆಯಿಂದ ತುಂಬ ದೂರ ಇದೆ ಅಂತ ಅನಿಸ್ತಾ ಇಲ್ವಾ ನಿಂಗೆ?
ಪಾಪ ಇವನು ಆವಾಗಿಂದ ಫುಲ್ ಸ್ಪೀಡಾಗಿ ಓಡಿಸ್ತಾ ಇದ್ದಾನೆ, ಆದರೆ ನಮ್ಮ ಕಾಲೇಜ್ ಮಾತ್ರ ಇನ್ನೂ ಬರ್ತಿಲ್ಲ ಅಲ್ವಾ ಅಂತ ಇಂಡೈರೆಕ್ಟ್ ಆಗಿ ಸಾಗರ್ನನ್ನು ರೇಗಿಸಿದಳು. ಸಾಗರ್ ಸಿರಿ ಹೇಳಿದನ್ನು ಕೇಳಿಸಿಕೊಂಡು ಅವಳ ಕಡೆ ನೋಡಿ ತಿಂದು ಹಾಕುವಂತೆ ಗುರಾಯಿಸಿದನು. ಅದನ್ನು ಕಂಡ ಸಿರಿ, ಯಾಕೋ ನೀನು ಯಾಕೆ ಈ ಥರ ನೋಡ್ತಾ ಇದೀಯಾ? ನಾನು ಇವಾಗ ನಿನಗೆ ಏನು ಹೇಳ್ದೆ? ನಾನು ಅನನ್ಯಗೆ ಅಲ್ವಾ ಹೇಳಿದ್ದು ಅಂದಳು. ಆಗ ಸಾಗರ್, ಸಾಕ್ ಸುಮ್ನಿರೆ ಡೌರಾಣಿ, ಹೇಳೋದು ಹೇಳ್ಬಿಟ್ಟು ನಿಂಗೇನು ಹೇಳ್ದೆ ಅಂತೆ. ಅದಕ್ಕೆ ಸಿರಿ, ಮತ್ತೆ ಇನ್ನೇನು ಗೂಬೆ, ನಾನು ಸ್ಕೂಟಿಯಲ್ಲೇ ಇಷ್ಟೊತ್ತಿಗೆ ಕಾಲೇಜ್ಗೆ ಬಂದು ಕಾಲು ಗಂಟೆ ಆಗ್ತಾ ಇತ್ತು, ಆದರೆ ನೀನು ಇವತ್ತಿಗೆ ಬಿಡಲ್ಲ ನಮ್ಮನ್ನ ಕಾಲೇಜ್ ಹತ್ರ, ಬೇಗ ಹೋಗಪ್ಪ ತಂದೆ, ಲೇಟ್ ಆಗುತ್ತೆ, ಆ ಕೋತಿಗಳು ಕಾಯ್ತಾ ಇರ್ತಾರೆ, ಪೂಜಾ ಸಾಯಿಸ್ತಾಳೆ ನನ್ನ ಅಂದಳು. ಇಬ್ಬರೂ ಇಷ್ಟೆಲ್ಲ ಮಾತಾಡಿದರೋ ತುಟಿಕ್ ಪಿಟಿಕ್ ಅನ್ನದೆ ಅನನ್ಯ ಅವಳ ಪಾಡಿಗೆ ಅವಳು ಕುಳಿತಿದ್ದಳು. ಮನಸ್ಸಿನಲ್ಲೇ, ಅಯ್ಯೋ ಇವ್ರು ಯಾಕೆ ಹೀಗೆ ಆಡ್ತಾ ಇದ್ದಾರೆ ಇವತ್ತು, ಸಿರಿಗೆ ಏನಾದ್ರೂ ಗೊತ್ತಾದ್ರೆ ವಿಷಯ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ವಾ? ಅವಳು ಈಗಾಗಲೇ ಸಾಗರ್ ಮಿರರ್ನಲ್ಲಿ ಅವಳನ್ನೇ ನೋಡುತ್ತಾ ಇರುವುದು ಗಮನಿಸಿದ್ದಳು. ಹೀಗೆ ಅವರ ಕಾಲೇಜು ತಲುಪಿದಾಗ ಸಾಗರ್ ಕಾರ್ ಪಾರ್ಕಿಂಗ್ ಪ್ಲೇಸಲ್ಲಿ ನಿಲ್ಲಿಸಿದ. ಸಿರಿ ಬುಕ್ಸ್ ತೆಗೆದುಕೊಳ್ಳುವಾಗ ಅನನ್ಯ ಸಡನ್ ಆಗಿ ಒಮ್ಮೆ ಮಿರರ್ ಕಡೆ ಕಣ್ಣು ಹಾಯಿಸಿದಳು. ಅಷ್ಟೇ, ಅವಳನ್ನೇ ನೋಡುತ್ತಾ ಕುಳಿತಿದ್ದ ಸಾಗರ್ ಅವಳಿಗೆ ಮೆಲುವಾಗಿ ಕಣ್ಣು ಹೊಡೆದ. ಇದಕ್ಕೆ ಅನನ್ಯ ಒಮ್ಮೆಲೆ ಬೆದರಿ ಕಾರ್ನಿಂದ ಕೆಳಗಡೆ ಇಳಿದಳು. ಅದನ್ನು ಕಂಡ ಸಾಗರ್ ನಗುತ್ತಾ ಕುಳಿತ. ಅದನ್ನು ಕಂಡು ಸಾಗರ್ ನಗುತ್ತಾ ಕುಳಿತ. ಆಗ ಸಿರಿ, ಲೋ ಅಣ್ಣ ಆಯ್ತಾ ನಿಂದು? ಯಪ್ಪ ಪಾಪ ಕಣೋ ಅವಳು ಅಂದಾಗ, ಹೇ ಹೋಗೆ, ಅವಳಜ್ಜಿ ಅವಳು ಪಾಪನಾ? ನನ್ನ ಪ್ರೀತಿ ವಿಷಯ ಹಾಗೂ ಹೀಗೂ ಧೈರ್ಯ ಮಾಡಿ ಹೇಳ್ದೆ, ಆದರೆ ಅವಳು ಮಾತ್ರ ಏನೂ ಹೇಳದೆ ಸುಮ್ಮನೆ ನನ್ನ ಸತಾಯಿಸ್ತಾ ಇದ್ದಾಳೆ ಅಂದನು. ಅದಕ್ಕೆ ಸಿರಿ ಸಾಗರ್ ಕಡೆಗೆ ಕೈ ಮುಗಿಯುತ್ತಾ, ಅಪ್ಪ ತಂದೆ ನೀನಾಯ್ತು ನಿನ್ love ಆಯ್ತು, ಏನಾದ್ರೂ ಮಾಡ್ಕೋ ಅಂದಳು. ಅದಕ್ಕೆ ಸಾಗರ್, ನಿನ್ಗೇನೇ ಗೊತ್ತು ನಮ್ ಕಷ್ಟ, ನೀನ್ ಯಾರನ್ನಾದ್ರೂ love ಮಾಡು ಆಗ ಗೊತ್ತಾಗುತ್ತೆ ಅಂತ ಹೇಳಿದನು. ಆಗ ಸಿರಿ ಮನಸ್ಸಿನಲ್ಲಿ ಅರ್ಜುನ್ ಪ್ರತ್ಯಕ್ಷನಾದ. ಥು, ಡಬ್ಬ ನನ್ ಮಗ, ಅದ್ಯಾವ ಬೆಂಗಳೂರಿನಲ್ಲಿದ್ದಾನೆ ಅಲ್ಲ, ಅನನ್ಯಾಳನ್ನು ನೋಡೋಕ್ ಕೂಡ ಬರ್ಲಿಲ್ಲ ಅಂದುಕೊಂಡು ಫಸ್ಟ್ ಇವರದು ಸೆಟ್ಲ್ ಮಾಡಬೇಕು ಅಂತ ಏನೋ ಯೋಚಿಸಿ, ಅಣ್ಣ ಒಂದ್ ನಿಮಿಷ ಹೋಗ್ಬೇಡ ಇರು ಅಂತ ಹೇಳಿ ಕಾರ್ನಿಂದ ಇಳಿದಳು. ಈಗಾಗಲೇ ಇವರ ಕೋತಿ ಗ್ಯಾಂಗ್ ಇವರಿಗೆ ಕಾಯುತ್ತಾ ಅನನ್ಯಾಳನ್ನು ಮಾತನಾಡಿಸುತ್ತಿದ್ದರು. ಆಗ ಅಲ್ಲಿಗೆ ಬಂದ ಸಿರಿಯನ್ನು ಕಂಡು ಪೂಜಾ, ಹೇ ಸಿರಿ, ಅದೆಷ್ಟು ಹೊತ್ತು ನಿಂಗೆ ಕಾರಿನಿಂದ ಇಳಿಯಕ್ಕೆ? ನಿಮ್ಮಣ್ಣನ ಜೊತೆ ದಿನಾನೂ ಮಾತಾಡ್ತಾ ಇರ್ತೀಯ ಅಲ್ವಾ, ಇವಾಗೂ ಏನೇ ಮಾತು ನಿಂದು, ಅದು ಇಷ್ಟು ಲೇಟಾಗಿ ಬಂದು ಅಂತ ದಬಾಯಿಸಿದಳು. ಆಗ ಸಿರಿ, ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತಾ ಅಂದಾಗ ದಿವ್ಯಾ, ಇನ್ನೂ ಇಲ್ಲ ಸಿರಿ, ಲೇಟ್ ಆಗುತ್ತೆ ಅಂತೆ ಅಂದಳು. ಆಗ ಸಿರಿ, ಹಾಗಾದ್ರೆ ಇರಿ, ನಾವು ಫೋಟೋಸ್ ತಗೊಳ್ಳೋಣ ಎಂದು ಸಾಗರ್ನನ್ನು ಕರೆದುಕೊಂಡು ಬಂದಳು.
ಪಾಪ ಸಾಗರ್ ಈ ಕೋತಿ ಗ್ಯಾಂಗ್ ಚಿತ್ರ ವಿಚಿತ್ರ ಫೋಟೋಸ್ ತೆಗೆದು ಸುಸ್ತಾದ. ಆಗ ಸಿರಿ ಮೊಬೈಲ್ ಪೂಜಾ ಕೈಗೆ ಕೊಟ್ಟು, ಲೇ ಪೂಜಾ, ನಂದು ಇವನ್ ಜೊತೆ ತೆಗಿಯೇ, ಮತ್ತೆ ಸಂಜೆ ಅಷ್ಟರಲ್ಲಿ ನನ್ನ ಮುಖ ಬಾಡಿ ಹೋಗಿರುತ್ತೆ. ಅವಳ ಮಾತು ಕೇಳಿ ಸಾಗರ್ ಅವಳ ಕಡೆ ಅಚ್ಚರಿಯಿಂದ ನೋಡಿದನು. ಆಗ ಸಿರಿ, ಬಾರೋ, ಏನ್ ಹಾಗೆ ನೋಡ್ತಿದೀಯಾ ಅಂತ ಹೇಳಿ ಫೋಟೋ ಕ್ಲಿಕ್ ಮಾಡಿಸಿ, ಅನನ್ಯ ನೀನು ಬಾ ಇಲ್ಲಿ, ಇಬ್ಬರೂ ಅಣ್ಣ ಜೊತೆ ಒಂದು ಫೋಟೋ ತೆಗೆಸಿಕೊಳ್ಳೋಣ ಅಂತ ಸಾಗರ್ನನ್ನು ಮಧ್ಯೆ ನಿಲ್ಲಿಸಿ ಆ ಕಡೆ ಈ ಕಡೆ ಇವರಿಬ್ಬರೂ ನಿಂತರು. ಅದಾದ ಮೇಲೆ ಅವಳು ಮೊಬೈಲ್ ತೆಗೆದುಕೊಂಡು, ನೀವಿಬ್ಬರೂ ಹಾಗೇ ಇರಿ, ನಿಮ್ಮದು ಒಂದು ಫೋಟೋ ತೆಗಿತೀನಿ ಅಂತ ಹತ್ತಿರ ನಿಲ್ಲಿಸಿ ಅವರ ಫೋಟೋಸ್ ಸಹ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿ ಒಂದು ಹತ್ತು ಫೋಟೋಸ್ ತೆಗೆದಳು. ಇತ್ತ ಸಾಗರ್ಗೆ ಹಬ್ಬ, ಪಾಪ ಅನನ್ಯಾಗೆ ಸಂಕಟ. ಮನಸ್ಸಿನಲ್ಲೇ ಸಿರಿಗೆ ಸಹಸ್ರನಾಮ ಮಾಡುತ್ತಿದ್ದಳು. ಸಿರಿ ಬೇಜಾರ್ ಮಾಡ್ಕೋಬಾರ್ದು, ಅವಳಿಗೆ ವಿಷಯ ಗೊತ್ತಿಲ್ಲ ಅಂತ ತಿಳಿದು ಅನನ್ಯ ಸಾಗರ್ ಜೊತೆ ಫೋಟೋ ತೆಗೆಸಿಕೊಳ್ಳುತ್ತಿದ್ದಳು. ಸಾಗರ್ ಕೊನೆಗೆ ಫೋಟೋ ತೆಗೆದ ಮೇಲೆ ಹಣೆ ಉಜ್ಜಿಕೊಳ್ಳುತ್ತಾ ಅವಳಿಗೆ ಮಾತ್ರ ಕೇಳಿಸುವಂತೆ, ಹಬ್ಬ ಯಾಕ್ರಿ ಹೀಗೆಲ್ಲ ಸಾಯಿಸ್ತೀರ ನನ್ನ, ನಾನೇನ್ ಪಾಪ ಮಾಡ್ದೆ ನಿಮಗೆ ಅಂದನು. ಆಗ ಅನನ್ಯಾಗೆ ಏನೂ ಅರ್ಥ ಆಗದೆ ಏನು ಅಂದಳು. ಅದೇ ಹೀಗೆಲ್ಲ ರೆಡಿಯಾಗಿ ನನ್ ಮುಂದೆ ಇದ್ರೆ ನಾನೇನ್ ಆಗ್ಬೇಕು ನೀವೇ ಹೇಳಿ ಅಂತ ಹೇಳಿ ಕಣ್ಣು ಹೊಡೆದನು ಸಾಗರ್. ಅನನ್ಯ ಅದನ್ನು ಕಂಡು ಅಲ್ಲಿಂದ ಅವಳ ಫ್ರೆಂಡ್ಸ್ ಕಡೆಗೆ ತಿರುಗಿ, ನಡೀರಿ ಹೋಗೋಣ ಅಂತ ತಿರುಗಿ ನೋಡದೆ ಹೋಗಲು ರೆಡಿಯಾದಳು. ಆಗ ಸಿರಿ ಯಾರಿಗೂ ಅನುಮಾನ ಬರಬಾರದು ಅಂತ ಎಲ್ಲರ ಜೊತೆ ಒಂದೊಂದು ಫೋಟೋ ತೆಗೆಸಿ ಕೊನೆಗೆ ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆದುಕೊಂಡು ಪ್ರೋಗ್ರಾಂ ನಡೆಯುವ ಕಡೆ ಹೊರಟರು. ಸಾಗರ್ ಫುಲ್ ಖುಷಿಯಿಂದ ವಿಸಿಲ್ ಹಾಕಿಕೊಂಡು ಕಾರ್ ಹತ್ತಿದನು. ಸಿರಿಯನ್ನು ನೆನೆದು, thanks ಕಣೆ ಕೋತಿ, ಪರವಾಗಿಲ್ಲ ನಿಂಗೂ ತಲೆ ಇದೆ, ಎಷ್ಟು ಚೆನ್ನಾಗಿ ನನ್ನ ಗೊಂಬೆ ಜೊತೆ ನನ್ನ ಫೋಟೋ ತೆಗೆಸ್ದೆ, ಅದಕ್ಕೆ ಸುಳ್ಳು ಬೇರೆ, ಒಂದು ಫೋಟೋ ತೆಗೆದುಕೊಂಡಿಲ್ಲ ಅಂತ ಮನೆ ಹತ್ರ ಅಷ್ಟು ಫೋಟೋಸ್ ತೆಗೆದುಕೊಂಡು ಅಂತ ಮನಸ್ಸಿನಲ್ಲೇ ಅವಳಿಗೆ thanks ಹೇಳಿ ಆಫೀಸ್ ಕಡೆ ಹೊರಟನು. ಅಂತೂ ಇಂತೂ ಸಿರಿ ಸಾಗರ್ ಹಾಗೂ ಅನನ್ಯ ಫೋಟೋ ತೆಗೆಸಿದಳು. ಅವನ್ನೆಲ್ಲ ಸಾಗರ್ ಸಿರಿಯಿಂದ ಸೆಂಡ್ ಮಾಡಿಸಿಕೊಂಡು ಅವನ ಜೊತೆ ಅನನ್ಯ ಇರುವ ಪಿಕ್ಸ್ ಅನ್ನು ತನ್ನ ಮೊಬೈಲ್ ಅಲ್ಲಿ ವಾಲ್ ಪೇಪರ್ಗೆ ಹಾಕಿಕೊಂಡನು. ದಿನವೂ ಆ ಪಿಕ್ಸ್ ನೋಡಿ ಅವನ ದಿನವನ್ನು ಆರಂಭ ಮಾಡುತ್ತಿದ್ದನು. ಇತ್ತ ಅನನ್ಯ ತನ್ನ ಕೆಲವು ಫೋಟೋಸ್ ಸಾಗರ್ ಸೆಂಡ್ ಮಾಡಿದ್ದು, ಅದರ ಜೊತೆ ಅವಳ ಕೋತಿ ಗ್ಯಾಂಗ್ ಫೋಟೋಸ್ ಹಾಗೂ ಬೇಕಂತಲೇ ಸಿರಿಯ ಸಿಂಗಲ್ ಪಿಕ್ ಒಂದನ್ನು ಸೆಂಡ್ ಮಾಡಿದಳು. ಅದನ್ನು ಕಂಡ ಅರ್ಜುನ್ ಅನನ್ಯ ಬಳಿ ಸಿರಿ ಫೋಟೋ ಏನಕ್ಕೆ ಅಂತ ಕೇಳಿದಾಗ ಅದಕ್ಕೆ ಅನನ್ಯ, ಅಯ್ಯೋ ಅಜ್ಜೋ ಮಿಸ್ ಆಯ್ತು ಕಣೋ, ಪರವಾಗಿಲ್ಲ ಇಟ್ಕೋ, ನಿನ್ ಫ್ರೆಂಡ್ ತಂಗಿ ಅಲ್ವಾ, ಇಲ್ಲ ಬೇಡ ಅಂದ್ರೆ ಡಿಲೀಟ್ ಮಾಡ್ಬಿಡು ಅಂತ ಹೇಳಿ ನಾನ್ ತಿಳಿದಾಗೆ ನೀನು ಡಿಲೀಟ್ ಮಾಡಲ್ಲ ಬಿಡು ಅಂತ ಸುಮ್ಮನಾದಳು. ಹೀಗೆ ಎಲ್ಲರೂ ಎಕ್ಸಾಮ್ಸ್ ಮುಗಿಸಿದರು. ಅನನ್ಯ ಸಿಕ್ಕಿದಾಗಲೆಲ್ಲ ಸಾಗರ್ ಅವಳನ್ನು ಸರಿಯಾಗಿ ರೇಗಿಸುತ್ತಿದ್ದ.
ಇತ್ತ ಅನನ್ಯ ಅವನಿಗೆ ಯಾವ ಉತ್ತರವನ್ನು ಕೊಡಲಾಗದೆ ತನ್ನಲ್ಲೇ ಚಡಪಡಿಸುತ್ತಿದ್ದಳು. ಇನ್ನೇನು ಕಾಲೇಜ್ ಲೈಫ್ ಮುಗಿದಿದ್ದರಿಂದ ಎಲ್ಲರೂ ಮನೆಯಲ್ಲೇ ಇದ್ದರು. ಪೂಜಾ, ದಿವ್ಯಾ ಹಾಗೂ ಸಿರಿ ಜಾಬ್ ಮಾಡಬೇಕು ಅಂತ ಇದ್ದರೆ ಸ್ವಾತಿ ಮನೆಯಲ್ಲಿ ಓದು ಸಾಕು ಅಂತ ಅಲ್ಲಿಗೆ ನಿಲ್ಲಿಸಿದ್ದರು. ಇನ್ನು ಅನನ್ಯಾಗೆ ಮುಂದೆ ಓದಿ ಪಿ ಎಚ್ ಡಿ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಇವರೆಲ್ಲ ಜಾಬ್ ಮಾಡೋಣ ಅಂದಾಗ ಸ್ವಲ್ಪ ದಿನ ಜಾಬ್ ಮಾಡೋಣ ಅಂತ ಸುಮ್ಮನಾದಳು. ಅರ್ಜುನ್ ಹೇಳಿದ ಸಮಯಕ್ಕೆ ಅವರಪ್ಪ ಹಾಗೂ ಅಮ್ಮನ ಜೊತೆ ಕೊಡಗಿಗೆ ಬಂದ. ಅನನ್ಯ ಹಗಲು ಮಾತ್ರ ಸಿರಿ ಮನೆ ಕಡೆ ಹೋಗಿ ಬರುತ್ತಿದ್ದಳು. ಅರ್ಜುನ್ ಅವರು ಬಂದ ಎರಡು ದಿನದಿಂದ ಹಾಗೂ ಈಗ ಮನೆಯಲ್ಲಿ ಅವರ ದೊಡ್ಡಮ್ಮ ದೊಡ್ಡಪ್ಪ ಬಂದಿದ್ದರಿಂದ ಈಗ ಆ ಕಡೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಗೆ ಒಬ್ಬಳೇ ಹೆಣ್ಣು ಮಗಳು ಆಗಿದ್ದರಿಂದ ವೀರೇಶ್ ಹಾಗೂ ಲಕ್ಷ್ಮಿಯವರು ಯಾವಾಗಲೂ ಅವಳ ಮುಂದೆ ಮಾತನಾಡುತ್ತಾ ಇರುತ್ತಿದ್ದರು. ಅರ್ಜುನ್ ಸಹ ದಿನಕ್ಕೆ ಒಂದು ಬಾರಿ ಅವನ ಗೆಳೆಯನನ್ನು ಭೇಟಿ ಮಾಡುತ್ತಿದ್ದನು. ಆದರೆ ಸಿರಿ ಮನೆಯ ಕಡೆ ಹೋಗಿರ್ಲಿಲ್ವಲ್ಲ. ಸಾಗರ್ ಆಫೀಸ್ ಹೋಗುವ ಮುಂಚೆ ಅವನನ್ನು ಕರೆದುಕೊಂಡು ಆಫೀಸ್ ತೋರಿಸಲು ಹೋಗಿದ್ದ. ಹೀಗೆ ಇದ್ದಾಗ ಎಲ್ಲರಿಗೂ ಒಂದೇ ಸರಿ ಹಾಲಿಡೇಸ್ ಸಿಕ್ಕಿತು. ಅಂದು ಶನಿವಾರ ಸಂಜೆ ಅನನ್ಯ ಹಾಗೂ ಅರ್ಜುನ್ ಇಬ್ಬರೂ ಸಿರಿ ಮನೆಯ ಕಡೆಗೆ ಹೊರಟರು. ಆಗ ಸಾಗರ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಸಿರಿ ಹಾಗೂ ಮಾಲಿನಿಯವರು ಮಾತ್ರ ಮನೆಯಲ್ಲಿ ಇದ್ದರು. ಇವರು ಮನೆಗೆ ಬಂದಾಗ ಸಿರಿ ಅವಳ ರೂಮಿನಲ್ಲಿ ಇದ್ದಳು. ಮಾಲಿನಿ ಅವರು ಹಾಲ್ನಲ್ಲಿ ಸೋಫಾದ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದರು. ಇವರು ಬಂದಿದ್ದನ್ನು ಕಂಡು ಅವರನ್ನು ಒಳಗಡೆ ಕರೆದು ಮಾತನಾಡಿಸಿದರು. ಬಾರಪ್ಪ ಅರ್ಜುನ್, ಹೇಗಿದ್ದೀಯಾ? ಇಲ್ಲಿಗೆ ಬಂದು ಎರಡು ದಿನ ಆದ್ಮೇಲೆ ಈಗ ಮನೆ ಕಡೆ ಬರ್ತಿದೀಯಾ ಅಲ್ವಾ ಅಂತ ಕೇಳಿದರು ಮಾಲಿನಿಯವರು. ಆಗ ಅರ್ಜುನ್, ಚೆನ್ನಾಗಿದ್ದೀನಿ ಆಂಟಿ. ಹಾಗೇನಿಲ್ಲ ಆಂಟಿ, ಬರೋಣ ಅಂತ ಇದ್ದೆ, ಮತ್ತೆ ಸಾಗರ್ ಜೊತೆ ಸುತ್ತಾಡಕ್ಕೆ ಹೋಗ್ತಾ ಇದ್ದೆ ಅಲ್ವಾ, ಅದಕ್ಕೆ ಟೈಮ್ ಸಿಗ್ಲಿಲ್ಲ ಅಂದನು. ಸರಿ, ಇವಾಗಾದ್ರೂ ಬಂದೆ ಅಲ್ವಾ, ಏನ್ ತಗೋತೀಯಾ, ಕಾಫಿ ಅಥವಾ ಟೀ ಎಂದರು. ಅನನ್ಯ ಮುಖ ಚಿಕ್ಕದು ಮಾಡಿ, ಆಂಟಿ ಅವನ ಜೊತೆ ನಾನು ಸಹ ಬಂದಿದ್ದೀನಿ, ನೀವು ಬರೀ ಅವನನ್ನೇ ವಿಚಾರಿಸಿಕೊಳ್ಳುತ್ತಿದ್ದೀರಾ ಅಂದಳು. ಆಗ ಮಾಲಿನಿಯವರು ಅವಳ ಮಾತಿಗೆ ನಕ್ಕು, ಹಾಗೇನಿಲ್ಲ ಅನನ್ಯ, ನೀನು ಯಾವಾಗಲೂ ಬರ್ತೀಯಾ, ಅರ್ಜುನ್ ಅಪರೂಪ ಅಲ್ವಾ, ಅದಕ್ಕೆ ಅಷ್ಟೆ, ನಿನ್ನ ವಿಚಾರಿಸಿಕೊಳ್ಳದೇ ಇದ್ದರೆ ಹೇಗಮ್ಮ, ಆ ನಿನ್ನ ರಾಕ್ಷಸಿ ಫ್ರೆಂಡ್ ಅಷ್ಟೇ ಮತ್ತೆ ನನ್ನ ಅಂತ ಹೇಳಿ ಸಿರಿಯನ್ನು ಕೂಗಿದರು. ಸಿರಿ ಕೆಳಗಡೆ ಬಾರೆ, ಅನನ್ಯ ಬಂದಿದ್ದಾಳೆ, ಬೇಗ ಬಾ ಅಂತ ಕೂಗಿ ಅಡುಗೆ ಮನೆ ಕಡೆ ಹೊರಟರು. ಇತ್ತ ಸಿರಿ ಮಾಲಿನಿಯವರ ಮಾತು ಕೇಳಿಸಿಕೊಂಡು, ಹೋ, ಈ ಮೇಡಮ್ಗೆ ನಾನು ಇವಾಗ ನೆನಪಾದ್ನಾ, ಮಾಡ್ತೀನಿ ಇವಳಿಗೆ, ಇವಳ ಅಣ್ಣ ಬಂದ್ರೆ ಸಾಕು ನನ್ನನ್ನು ಮರಿತಾಳೆ ಇವಳ ಅಜ್ಜಿ, ಅವನೊಬ್ಬ ಗೂಬೆ ನನ್ನ ಮಗ, ಬಂದ್ ಎರಡು ದಿನ ಆದ್ರೂ ಮನೆ ಕಡೆ ಬರಲಿಲ್ಲ, ಎಷ್ಟು ದಿನ ಆಯ್ತು ನೋಡಿ ಆ ಮುಖನ ಇನ್ನು ನಾನೇ ಹೋಗೋಣ ಅನ್ಕೊಂಡ್ರೆ ಯಾವತ್ತೂ ಇಲ್ಲದೆ ಇರೋದು ಇವತ್ತು ಬಂದ್ಲು ಅಂತ ಅನ್ಕೋತಾರೆ ಅಂತ ಹೋಗಕ್ಕೂ ಆಗ್ಲಿಲ್ಲ ಅಂತ ಅವಳಿಗೆ ಅವಳೇ ಹೇಳಿಕೊಂಡು ಕೆಳಗಡೆ ಇಳಿದು ಬಂದಳು. ಅವಳು ಕೆಳಗಡೆ ಇಳಿದು ಬಂದಾಗ ಅನನ್ಯ ಮಾತ್ರ ಟಿವಿ ನೋಡುತ್ತಾ ಕುಳಿತಿದ್ದಳು. ಅರ್ಜುನ್ ಅಲ್ಲೇ ಇರುವ ಪೈಂಟಿಂಗ್ ನೋಡುತ್ತಿದ್ದ. ಅವನು ಸಿರಿಗೆ ಕಾಣಿಸುತ್ತಿರಲಿಲ್ಲ. ಇತ್ತ ಸಿರಿ, ಹೋ ಇವಳು ಒಬ್ಬಳೇ ಬಂದಿರೋದಾ? ಆ ಕೋತಿಗೆ ಬರಕ್ಕೇನು ಕೊಬ್ಬು ಜಾಸ್ತಿ ಇರಬೇಕು ಅವನಿಗೆ, ಒಂದ್ ಸಾರಿನೂ ಮನೆ ಕಡೆ ಬರ್ಲಿಲ್ಲ ಅಂತ ಬೈದುಕೊಂಡು ಅವಳ ಕಡೆಗೆ ಬಂದಳು. ಹೋ, ಯಾರಿಗೋ ಇವತ್ತು ನಮ್ಮ ನೆನಪಾಗಿದೆ ಏನು ಮೇಡಮ್, ನಾನಿವತ್ತು ನೆನಪಾದ್ನಾ ಅಂತ ಅವಳಿಗೆ ರೇಗಿಸಿ ಅಲ್ಲೇ ಅವಳ ಪಕ್ಕದಲ್ಲಿ ಕುಳಿತಳು ಸಿರಿ. ಆಗ ಅನನ್ಯ, ಹಾಗೇನಿಲ್ಲ ಕಣೆ ಸಿರಿ, ಹೇಳ್ದೆ ಅಲ್ವಾ ಅಜ್ಜು ದೊಡ್ಡಮ್ಮ ದೊಡ್ಡಪ್ಪ ಬಂದಿದ್ದಾರೆ ಅಂತ, ಅದಕ್ಕೆ ಅವ್ರ ಜೊತೆನೇ ಮಾತಾಡಿಕೊಂಡು ಇದ್ಬಿಟ್ಟೆ ಅಷ್ಟೆ, ಇನ್ನೇನಿಲ್ಲ. ಹೋ, ಹಾಗಾದ್ರೆ ಆ ಡಬ್ಬ ನನ್ಮಗ ನಿಮ್ಮ ಅಜ್ಜು ಬಂದ್ರೆ ನಾನ್ ಕೂಡ ಮರ್ತೋಗ್ತೀನಾ ಅಂತ ಹೇಳಿ ಅವಳ ಮಾತು ನೆನಪಿಗೆ ಬಂದು ನಾಲಿಗೆ ಕಚ್ಚಿಕೊಂಡಳು. ಅನನ್ಯ ಅವಳ ಮಾತಿಗೆ, ಏನು ನಮ್ಮಜ್ಜು ಡಬ್ಬ ನನ್ಮಗನಾ ಅಂತ ನಗ್ತಾ ಕೇಳಿದಳು. ಅದಕ್ಕೆ ಸಿರಿ, ಅಯ್ಯೋ ಏನೋ ಬಾಯ್ ತಪ್ಪಿ ಬಂತು ಕಣೆ ಅಂತ ಹೇಳಿದಳು. ಆದರೆ ಹಿಂದೆಯಿಂದ ಒಬ್ಬರು, ಏನು ನಾನ್ ಡಬ್ಬ ನನ್ಮಗನಾ ಅಂತ ಕೇಳಿಕೊಂಡು ಅರ್ಜುನ್ ಇವರ ಕಡೆಗೆ ಬಂದ. ಸಿರಿ ಅರ್ಜುನ್ನನ್ನು ಅಲ್ಲಿ ನೋಡಿ ತುಂಬಾನೇ ಖುಷಿ ಆದ್ರೂ ತೋರಿಸಿಕೊಳ್ಳದೆ, ಅಯ್ಯೋ ನಾನು ಹೇಳಿದ ಮಾತಿಯವನು ಕೇಳಿಸ್ಕೊಂಡ್ಬಿಟ್ಟ ಅನ್ಸುತ್ತೆ ಅಂತ ಹಾಗೇ ಇದ್ದಳು. ನಂತರ ಅವಳೇ ಅರ್ಜುನ್ನನ್ನು ಮಾತನಾಡಿಸಿದಳು. ಓ ಅರ್ಜುನ್, ನೀವು ಯಾವಾಗ ಬಂದ್ರಿ ಅಂತ ಕೇಳಿದಳು. ನೀವು ನನ್ನ ತಂಗಿನ ಬೈತಾ ಇದ್ದಾಗೆ ಬಂದೆ, ಒಳ್ಳೆ ಚಿಕ್ಕ ಮಕ್ಕಳ ಥರ ಜಗಳ ಆಡ್ತಾ ಇದ್ರಿ ಅಲ್ವಾ, ಅದಕ್ಕೆ ಅಲ್ಲೇ ನಿಂತೆ ಅಂದನು. ಓ ಹೌದಾ, ಹೇಗಿದ್ದೀರಾ ಅರ್ಜುನ್ ಅಂದಳು. ಚೆನ್ನಾಗಿದ್ದೀನಿ ಸಿರಿ, ನೀವು ಚೆನ್ನಾಗಿರ್ತೀರಾ, ಅದ್ಬಿಡಿ, ಏನು ನನ್ನ ಬೈತಾ ಇದ್ರಿ ಅಂದನು ಅರ್ಜುನ್. ಅಯ್ಯೋ ಅದೇನೂ ಇಲ್ಲ ಎಂದಳು ಸಿರಿ. ಆಗ ಅನನ್ಯ, ಯಾಕೆ ಸಿರಿ ಭಯ ಪಡ್ತೀಯಾ? ಅರ್ಜುನ್ ಕಡೆಗೆ ತಿರುಗಿ, ಏನಿಲ್ಲ ಅಜ್ಜೋ, ನೀನು ಗೂಬೆ ನನ್ ಮಗ ದಡ್ಡ ಅಂತ ಬಾಯಿ ತಪ್ಪಿ ಅಂದಳು, ನಾನು ಎರಡು ದಿನ ಮನೆ ಕಡೆಗೆ ಬರದೇ ಇದ್ದಿದ್ದಕ್ಕೆ. ಆಗ ಸಿರಿ, ಹೋ ನಾನು ಒಂದು ಹೇಳ್ದೆ, ಇವಳಜ್ಜಿ ಅದಕ್ಕೆ ಉಪ್ಪು ಖಾರ ಹಾಕಿ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾಳೆ ಅಂತ ತಲೆ ಬಡಿದುಕೊಂಡಳು. ಅದಕ್ಕೆ ಅರ್ಜುನ್, ಏನ್ ಸಿರಿಯವರೇ ನಾನ್ ದಡ್ನಾ ಅಂತ ಸಣ್ಣದಾಗಿ ಮುಖ ಮಾಡಿ ಕೇಳಿದಾಗ ಸಿರಿಗೆ ಅವನ ಮುಖ ನೋಡಿ ಅಲ್ಲೇ ಅವನ ಕೆನ್ನೆ ಹಿಂಡಬೇಕು ಅಂತ ಅನಿಸ್ತು. ಆದರೂ ತಡೆದು, ಹೋ ಇವನಜ್ಜಿ ಯಾವ ರೇಂಜ್ಗೆ ರೆಸ್ಪೆಕ್ಟ್ ಕೊಡ್ತಿದ್ದಾನೆ, ಸಿರಿ ಅವರೇ ಅಂತೆ, ಥ ಕೇಳಕ್ಕೆ ಡಬ್ಬ ಥರ ಇದೆ, ಯವರೇ ಅವರೇ ತಾವರೇ ಅನ್ಕೊಂಡು. ಇವನು ಫಾರಿನ್ಗೆ ಹೋಗಿ ಅದೇನ್ ಕಲ್ತಿದ್ದಾನೋ ಅದೇನೋ ಆ ದೇವರಿಗೇ ಗೊತ್ತು. ಇನ್ನೂ ಅವತಾರ ಪುರುಷ ಅನ್ನೋ ಥರ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ, ನಾನು ಪರಿಚಯ ಇದ್ರು.
ಇವನನ್ನು ಅದು ಹೇಗೆ ಚೇಂಜ್ ಮಾಡಬೇಕೋ ಏನೋ ಅಂತ ಅವಳಲ್ಲೇ ಗುಣುಗಿಕೊಳ್ಳುತ್ತಿದ್ದಳು. ಅದನ್ನು ಕಂಡ ಅರ್ಜುನ್, ರೀ ಸಿರಿಯವರೇ, ನಿಮ್ಮನ್ನೇ ಕೇಳಿದ್ದು, ಏನೋ ನಿಮಗೆ ನೀವೇ ಹೇಳ್ಕೊಂಡ್ರೆ ನಂಗೇನು ಗೊತ್ತಾಗಬೇಕು, ನಾನ್ ದಡ್ನಾ ಅಂತ ಕೇಳಿದನು. ಆಗ ಅನನ್ಯ ಮಧ್ಯ ಬಂದು, ಇಲ್ಲ ಅಜ್ಜು, ನೀನು ದಡ್ಡ ಅಲ್ಲ ಅಂದಳು. ಅರ್ಜುನ್ thanks ಪುಟ್ಟ ಅಂದನು. ಅದಕ್ಕೆ ಅನನ್ಯ, ನೀನು ಶತದಡ್ಡ ಅಂದಳು. ಅವಳ ಮಾತಿಗೆ ಸಿರಿ ಜೋರಾಗಿ ನಗಾಡಿದರೆ ಅರ್ಜುನ್ ಸಪ್ಪೆ ಮೊರೆ ಹಾಕುತ್ತಾ ಕುಳಿತ. ಅಷ್ಟರಲ್ಲಿ ಮಾಲಿನಿಯವರು ಶಾವಿಗೆ ಉಪ್ಪಿಟ್ಟು ಅದರ ಜೊತೆ ಮೂರು ಕಪ್ ಟೀ ತಂದರು. ಎಲ್ಲರೂ ತಿಂಡಿ ತಿಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಾಲಿನಿಯವರು ಅರ್ಜುನ್ಗೆ, ಅರ್ಜುನ್, ಮೊನ್ನೆ ಬಂದಾಗ್ಲೂ ಊಟ ಮಾಡಲಿಲ್ಲ ನೀನು, ಈ ಬಾರಿ ನಿನ್ನ ಜೊತೆ ನಿಮ್ಮ ಅಪ್ಪ ಅಮ್ಮನೂ ಕರ್ಕೊಂಡ್ಬರ್ಬೇಕು ಊಟಕ್ಕೆ ನಮ್ಮ ಮನೆಗೆ ಅಂದರು. ಅದಕ್ಕೆ ಅರ್ಜುನ್ ಸಹ ಸರಿ ಅಂದನು. ನಂತರ ಸಿರಿ ಕಡೆಗೆ ತಿರುಗಿ, ಸಿರಿಯವರೇ, ಅನನ್ಯ ಬರ್ದೇ ಇದ್ರೆ ನೀವೇ ನಮ್ಮನೆ ಕಡೆಗೆ ಬರಬಹುದು ಅಲ್ವಾ ಅಂತ ಕೇಳಿದನು. ಸಿರಿ ಸಹ, ಆ ಅರ್ಜುನ್ ಅವರೇ, ಬರ್ತೀನಿ ನಾಳೆಯಿಂದ ಅಂತ ಹೇಳಿ, ಮನಸ್ಸಿನಲ್ಲಿ ನೀನು ಬಂದಿದೀಯ ಅಲ್ವಾ, ಅದಕ್ಕಾದ್ರೂ ನಿನ್ನ ನೋಡಕ್ಕೆ ಬರ್ತೀನಿ ಬಿಡು, ಇನ್ನಿಂದ ಯಾವಾಗ್ಲೂ ಅಲ್ಲೇ ನಾನು ಅಂದುಕೊಂಡಳು. ಅನನ್ಯ ಮಾತ್ರ ಇವರಿಬ್ಬರು ಮಾತು ಕೇಳಿಸಿಕೊಂಡು, ಯಪ್ಪ ಲೋ ಅಜ್ಜು, ಏನೋ ಇದು ಯವರೇ ರವರೇ ಅಂತ, ಒಳ್ಳೆ ಸ್ಕೂಲಲ್ಲಿದ್ದಾಗ ಲೆಟರಲ್ಲಿ ರವರಿಗೆ ಅಂತ ಬರೆದ ಹಾಗೆ, ಅವಳನ್ನು ನಂತರ ಸಿರಿ ಅಂತ ಕರಿ ಸಾಕು. ಸಿರಿಯ ಕಡೆಗೆ ತಿರುಗಿ, ನೀನ್ ಕೂಡ ಯಾವತ್ತೂ ಇಲ್ದೇ ಇರೋದು, ಇವನಿಗೆ ಮಾತ್ರ ಈ ಥರ ರೆಸ್ಪೆಕ್ಟ್ಗೆಲ್ಲ ಕೊಡಬೇಡ, ನನಗೆ ನೋಡಕ್ಕಾಗ್ತಾ ಇಲ್ಲ ಅಂದಳು. ಅವರಿಬ್ಬರು ಅನನ್ಯ ಮಾತಿಗೆ ಸರಿ ಅಂದರು. ಸಿರಿ ಮನಸ್ಸಿನಲ್ಲೇ, ಹಬ್ಬ, ನಾನು ಹೇಳ್ಕೊಂಡಿದ್ದು ಆ ದೇವರಿಗೆ ಕೇಳಿಸಿತ್ತು ಅನ್ಸುತ್ತೆ, ಅದಕ್ಕೆ ಅನನ್ಯ ರೂಪದಲ್ಲಿ ಈ ಥರ ಹೇಳಿಸಿದ. ಇದೆಲ್ಲ ಈ ವೇಸ್ಟ್ ಫೆಲ್ಲೋಗೆ ಅದ್ಯಾವಾಗ ಅರ್ಥ ಆಗುತ್ತೋ ನಾನ್ ಕಾಣೆ ಅಂದುಕೊಂಡಳು. ಅನನ್ಯ ಕೂಡ, ಪಕ್ಕಾ ನೀನು ಅವನನ್ನು ಬೈದುಕೊಂಡೇ ರೆಸ್ಪೆಕ್ಟ್ ಕೊಟ್ಟಿರ್ತೀಯ ಅಂತ ಗೊತ್ತು ಕಣೆ, ಪಾಪ ಯಾಕೆ ಬೈಯೋದು ಅವನ್ನ ಅಂತ ನಾನೇ ಹೇಳ್ದೆ ಅಂತ ಹೇಳಿಕೊಂಡಳು. ಸಿರಿ ಮಾತು ಅವಳಿಗೆ ಕೇಳಿಸಿತು ಎಂಬಂತೆ. ಅಷ್ಟರಲ್ಲಿ ಸಾಗರ್ ಮನೆಗೆ ಬಂದ. ಹಲೋ ಎಲ್ಲರಿಗೂ ಎಂದನು. ಇಷ್ಟೊತ್ತು ಪಟಪಟ ಮಾತಾಡ್ತಾ ಇದ್ದ ಅನನ್ಯ ಸಾಗರ್ನನ್ನು ಕಂಡು ಫುಲ್ ಸೈಲೆಂಟ್ ಆಗಿಬಿಟ್ಟಳು. ಈಗ ತುಂಬಾ ಇಂಟ್ರೆಸ್ಟ್ ಆಗಿದೆ ಅಲ್ವಾ ಸ್ಟೋರಿ? ಸಿರಿ ಅರ್ಜುನನ್ನ ಲವ್ ಮಾಡ್ತಾ ಇದ್ದಾಳೆ, ಸಾಗರ್ ಅನನ್ಯಾಳನ್ನು ಲವ್ ಮಾಡ್ತಾ ಇದ್ದಾನೆ. ಸಾಗರ್ ಏನೋ ಅನನ್ಯಾಳಿಗೆ ಲವ್ ಪ್ರಪೋಸ್ ಮಾಡಿದ. ಇನ್ನು ನಮ್ಮ ಸಿರಿ ಅರ್ಜುನ್ಗೆ ಯಾವಾಗ ಪ್ರಪೋಸ್ ಮಾಡ್ತಾಳೆ? ಅರ್ಜುನ್ ಸಿರಿ ಲವ್ ಅನ್ನು ಆಕ್ಸೆಪ್ಟ್ ಮಾಡ್ತಾನಾ? ಕಾಯ್ದು ನಿರೀಕ್ಷಿಸಿ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.